ಆರನೇ ತಾರೀಕು ಇಂಟಿಮೇಶನ್ ಐದನೇ ತಾರೀಕು ಇಂಟಿಮೇಶನ್ ಬಂತು ಸರ್ ನಂದು ಕಂಟಿನ್ಯೂಸ್ ಕ್ಯಾಶುಯಲ್ಟಿ ಡ್ಯೂಟಿ ಇದ್ವು ಸರ್ ಮೂರು ಕ್ಯಾಶುಯಲ್ಟಿ ಡ್ಯೂಟಿ ಇದ್ವು ಸರ್ ಕರೆಕ್ಟ್ ವಿ ವಿ ವಿಲ್ ನಾಟ್ ಡಿಸ್ಟರ್ಬ್ ದಿ ಡಾಕ್ಟರ್ಸ್ ಅನ್ಲೆಸ್ ಎಸ್ ಸರ್ ದೇ ಡೋಂಟ್ ಒಬೇ ದಿ ಆರ್ಡರ್ಸ್ ಆಫ್ ದ ಕೋರ್ಟ್ ಐ ಡ್ ಆಸ್ಟ್ ಯು ಟು ಫೈಲ್ ಎನ್ ಅಫಿಡೇವಿಟ್ ಸರ್ ಅವಾಗಲೇ ಬರಕ್ಕೆ ಹೇಳ್ತಾ ಇದ್ದೆ ಐ ಡಾಸ್ಟ್ ಯು ಟು ಫೈಲ್ ಎನ್ ಅಫಿಡೇವಿಟ್ ಫಸ್ಟ್ ಇಂಟಿಮೇಶನ್ ನನಗೆ ಬಂದಿದ್ದ ಐದನೇ ತಾರೀಕು ಸರ್ ಐದನೇ ತಾರೀಖು ಬರ್ತಿದ್ದಾಗ ನನಗೆ ಆ ಟೈಮಲ್ಲಿ ಕ್ಯಾಶುಯಲ್ಟಿ ಡ್ಯೂಟೀಸ್ ಮೂರಿದ್ವು ಸರ್ ಅದು ಮುಗಿಸ್ಕೊಂಡು ಈ ವಾರದಲ್ಲಿ ಕೊಟ್ಟು ಅಂತ ನಮ್ಮ ಸೊಪ್ಪು ಯಾಕೆ ಕರೆಸಿದ್ದೀನಿ ಗೊತ್ತಾ ನಿಮ್ಗೆ ಒಂದು ಆಕ್ಸಿಡೆಂಟ್ ಆಗುತ್ತೆ ಸಾರಿ ಒಂದು ಅಸಾಲ್ಟ್ ಆಗುತ್ತೆ ಅಸಾಲ್ಟ್ ಅಲ್ಲಿ ಪ್ರೀವಿಯಸ್ ನೈಟ್ ನೀವು ಕೊಟ್ಟಿರೋ ರಿಪೋರ್ಟ್ ಪ್ರೀವಿಯಸ್ ನೈಟ್ ಏನು ಇಲ್ಲ ಅಂತ ಬರೆದಿದೆ ಆ ಡಾಕ್ಟರ್ ದಟ್ ಮೇಡಮ್ ಟ್ವೆಲ್ವ್ ಅವರ್ಸ್ ಅಲ್ಲಿ ಈ ಟ್ರಾವೆಲ್ಸ್ ಫ್ರಮ್ ಎಲ್ಲಿಂದ ಎಲ್ಲಿಗಿದು ನೀವ್ ಎಲ್ಲಿ ಕೊಟ್ಟಿದ್ದು ಮೇಡಮ್ ಭದ್ರಾವತಿ ಲೆವೆನ್ ಟ್ವೆಂಟಿ ಎ ಎಂ ಸೊ ಲೆವೆನ್ ಟ್ವೆಂಟಿ ಎ ಎಂ ಮೇಡಮ್ ಎ ಸರ್ಟಿಫಿಕೇಟ್ ನೋ ಇಂಜುರೀಸ್ ಆನ್ ದ ಬಾಡಿ ಈ ಕಮ್ಸ್ ಟು ದಾವಣಗೆರೆ ಫ್ರಮ್ ಭದ್ರಾವತಿ ನೆಕ್ಸ್ಟ್ ಮಾರ್ನಿಂಗ್ ಯು ಗಿವ್ ಈವ್ನಿಂಗ್ ಆಯ್ತು ನೆಕ್ಸ್ಟ್ ಈವ್ನಿಂಗ್ ಯು ಗಿವ್ ಎ ಸರ್ಟಿಫಿಕೇಟ್ ಬಾಡಿ ತುಂಬಾ ಇಂಜುರೀಸ್ ಇದೆ ದಾರಿಲ್ ಬರ್ತಾ ಆಯ್ತಾ ಹೌ ಡಿಡ್ ಯು ಗಿವ್ ದಟ್ ಸರ್ಟಿಫಿಕೇಟ್ ನನಗೆ ಪೊಲೀಸ್ ಇಂಟಿಮಿಷನ್ ಲೆಟರ್ ಕಳಿಸಿದ್ರು ಇವ್ರ ಬಗ್ಗೆ ಚಿಕಿತ್ಸೆ ಪರಿಶೀಲನೆ ಮಾಡಿ ಮಾಡಿ ಇವರಿಗೆ ಚಿಕಿತ್ಸಾ ವರದಿ ಕೊಡಿ ಅಂತ ಹೇಳಿ ಕೊಟ್ಟರು ಆ ಪ್ರಕಾರ ನಾನ್ ಸುಮ್ನೆ ಕೊಟ್ರ ನೋಡಿದ್ರೆ ಸರ್ ಅದೇ ತರನೇ ಪೊಲೀಸ್ ಯಾವ ತರ ಹೇಳಿದ್ರೆ ತರ ಕೊಟ್ರ ಇಲ್ಲ ಸರ್ ಅದೇ ತರನೇ ಬೇರೆ ಸ್ಪೆಷಲಿಸ್ಟ್ರು ನೋಡಿದಾರೆ ಸರ್ ಆರ್ತೋ ಡಿಪಾರ್ಟ್ಮೆಂಟ್ ಅಲ್ಲೂ ನೋಡಿದಾರೆ ಸರ್ ಸರ್ಜರಿ ಡಿಪಾರ್ಟ್ಮೆಂಟ್ ನೋಡಿದಾರೆ ಎ ಎನ್ ಟಿ ವಿಭಾಗದ ನೋಡಿದಾರೆ ಸಲ ಟ್ವೆಲ್ವ್ ಅವರ್ಸ್ ಅಲ್ಲಿ ಅಸಾಲ್ಟ್ ಮುಂಚೆ ಅಸಾಲ್ಟ್ ಅಲ್ಲಿ ಇಲ್ದೇ ಇರೋ ಇಂಜುರಿ ನಿಮಗೆ ದಾವಣಗೆರೆಗೆ ಬಂದ ತಕ್ಷಣ ಹೆಂಗಾಯ್ತು ಬರ್ತಾ ಬಸ್ ಅಲ್ಲಿ ಆಯ್ತಾ ನಂಗೆ ಗೊತ್ತಿಲ್ಲ ಸರ್ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂದ್ರೆ ಆದ್ರೆ ಸರ್ ವಿ ವಿಲ್ ಡೈರೆಕ್ಟ್ ಅನ್ ಎನ್ಕ್ವೈರಿ ಟು ಬಿ ಕಂಡಕ್ಟೆಡ್ ಸರ್ ನನ್ನ ಹತ್ರ ಬಂದಾಗ ಯಾವುದೇ ಇನ್ಫಾರ್ಮೇಶನ್ ಕೊಟ್ಟಿಲ್ಲ ಸರ್ ಅವರು ಇಲ್ಲಿ ಚೆಕ್ ಮಾಡಿದ್ರು ಎಕ್ಸಾಮಿನೇಷನ್ ಮಾಡಿಸ್ಕೊಂಡ್ ಬಂದಿದ್ದೀವಿ ಅನ್ನೋ ಇನ್ಫಾರ್ಮೇಶನ್ ಡಾಕ್ಟರ್ ಇಟ್ ಇಸ್ ಸಿಂಪಲ್ ಬೋತ್ ಆಫ್ ಎಸ್ ಸರ್ ಅಸಾಲ್ಟ್ ಆದ ತಕ್ಷಣ ದಿ ಕಂಪ್ಲೇನೆಂಟ್ Alleging that have, he has been assaulted, goes to a hospital where Madam is the specialist. Yes, sir. She examines. Yes, sir. Zero injuries on the body. Yes, sir. That is the wound certificate given. Yes, sir. You examine within twelve hours yes, and say body full injuries. Yes, sir. How is this possible? Uh, For the asking, you have given the certificate. This is a, they are setting criminal law into motion. You should be very careful when giving the certificates. Yes, sir. How did he give that certificate? दाण्डी కచబంతం చగ్తరి డనిడిగ్రిటూ గ్రమలివి అభం తనది గ్రాంయ్తిగోత్తృ వూల్రిం ంలాం గ్రీల ఎలోబ్తె గ్థహలిత్రళిపల్ హొత్ని GPUం మ్రం అల� ಅಸಾಲ್ಟ್ ಆದ್ಮೇಲೆ ಕಂಪ್ಲೇನೆಂಟ್ ಗೋಸ್ ಟು ದಿ ಹಾಸ್ಪಿಟಲ್ ಡಿಸ್ಟ್ರಿಕ್ಟ್ ಆದ್ರಿಕ್ಟ್ ಭದ್ರಾವತಿ ಜನರಲ್ ಹಾಸ್ಪಿಟಲ್ ಭದ್ರಾವತಿ ನೋ ಇಂಜುರೀಸ್ ಸೊ ಯು ಹ್ಯಾವ್ ಸರ್ ನನ್ನಂಗೆನೆ ಬೇರೆ ತಜ್ಞರು ನೋಡಿದ್ದಾರೆ ಸರ್ ಅದೇ ಟೈಮಲ್ಲಿ ಬೇರೆ ತಜ್ಞರು ನೋಡಿದ್ದಾರೆ ಸರ್ ಆರ್ತೋ ನಂದು ಒಬ್ಬಂದೇ ಒಪಿನಿಯನ್ ಅಲ್ಲ ಸರ್ ಬೇರೆ ತಜ್ಞರು ನೋಡಿದ್ದಾರೆ ಸರ್ ಆರ್ತೋ ಆರ್ತೋದರು ನೋಡಿದ್ದಾರೆ ಸರ್ಜರಿ ಡಾಕ್ಟರ್ ನೋಡಿದ್ದಾರೆ ಸರ್ ಇ ಎನ್ ಟಿ ತಜ್ಞರು ನೋಡಿದ್ದಾರೆ ಸರ್ ಈವನ್ ಎಕ್ಸ್ ರೇ ರೇಡಿಯೋ ನೋಡಿದಾರೆ ಸರ್ ஒப்பிய ஆயரி ஆ ಈ ವರದಿ ಬೇರೆ ವೈದ್ಯರು ನೋಡಿದಾರೆ ಸರ್ ಆ ವೈದ್ಯರು ನೋಡಿ ಅವರು ಆ ವೈದ್ಯರು ಕೊಟ್ಟಿರೋ ಆ ರಿಪೋರ್ಟ್ ಅನ್ನ ಆಧರಿಸಿ ನಾನು ಸರ್ಟಿಫಿಕೇಟ್ ಕೊಟ್ಟಿದ್ದೀನಿ ಅದು ಏನ್ ಬೋನ್ ಫ್ರಾಕ್ಚರ್ ಅಲ್ಲ ನೇಸಲ್ ಬೋನ್ ಫ್ರಾಕ್ಚರ್ ಆಮೇಲೆ ಕೀಲು ಮೂಳೆ ಯುನೈಟೆಡ್ ಭಾಗದ ಸೋನ್ಸ್ ನೋಡಿ ಅವ್ರದೊಂದು ಫ್ರಾಕ್ಚರ್ ಅದು ಇಲ್ಲ ಅದಿಲ್ಲ ಅಂಡ್ ವೆನ್ ವೆನ್ ಹ್ಯಾವ್ ಹ್ಯಾವ್ ಯು ಗಿವನ್ ದಿ ಸರ್ಟಿಫಿಕೇಟ್

ಪೊಲೀಸ್ನ ನ ಕೊಟ್ಟ ಮೇಲೆ ಅದಕ್ಕೆ ಅವ್ರದ್ದು ಏನೇನ್ ಅವರು ಎಕ್ಸ್ ರೇ ಅವರು ಎಲ್ಲ ಟ್ರೀಟ್ಮೆಂಟ್ ಕಂಪ್ಲೀಟ್ ನ ಒದಗಿಸ್ತಾರೆ ಸರ್ ಓಪಿಡಿ ಬೇಸಿಸ್ ಅಲ್ಲಿ ಹೋಗಿದ್ದ ಅಂತಂದ್ರೆ ಆ ರಿಪೋರ್ಟ್ ಕೊಟ್ಟ ಮೇಲೆ ಅದ್ರ ಆಧಾರದ ಮೇಲೆ ಅದು ನೋಡಿ ಯಾವ ಸರ್ಟಿಫಿಕೇಟ್ ಕೊಡ್ಲಿಲ್ಲ ಇಲ್ಲ ಸರ್ ಅವತ್ತಿನ ದಿನ ಯಾರು ಐದಕ್ ಕೊಟ್ರಿ ಸರ್ ನಲ್ವತ್ತು ದಿನ ಆದ್ಮೇಲೆ ಪೊಲೀಸ್ನ ಯಾವಾಗ ರಿಕ್ವಜೇಷನ್ ಕೇಳ್ತಾರ ಸರ್ ಅವಾಗ ನಾವು ಸರ್ಟಿಫಿಕೇಟ್ ಇಶ್ಯೂ ಏನು ಮಾಡ್ಲಿಲ್ಲ ಅವಾಗ

ಭದ್ರಾವತಿ ಆಗ್ಲಿಲ್ಲ ಅವ್ರಿಗೆ ಕೆಲಸ ಅದಕ್ಕೆ ದಾವಣಗೆರೆಗೆ ಬಂದು ಏನ್ ಬೇಕಾದ್ರೆ And you have examined madam on the on the previous day. You know ये देख रहे हैं। लाख फ्रैक्चर, अल्लाफ फ्रैक्चर। इंपैरी शुड बी डन एंड बोथ, ठीक है? इंपैरी शुड बी डन एंड बोथ, ठीक है? अन्यथा इवी विल प्लेम आन हर और नाइवी शी विल प्लेम। अरे बताएँ इंपैरी विल बी डन। बिल पास अप्रैल बोर्डर्स। डिस्कोर्ड ऑन थर्डियर्थ